ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜಗದೀಶ್. ನಾವೆಲ್ಲರೂ ಇತ್ತೀಚಿನ ದಿನಗಳಲ್ಲಿ ಟಿ ವಿಲಿ ಅಥವಾ ನ್ಯೂಸ್ ಪೇಪರ್ಗಳಲ್ಲಿ ಪೊಲೀಸರು GPR ತೋರಿಸಿದ್ರು, ಭೂಮಿ ಒಳಗೆ ಏನೇ ಇದ್ರೂ ಗೊತ್ತಾಗ್ಬಿಡುತ್ತೆ ಅಂತೆಲ್ಲ ತೋರಿಸೋದನ್ನ ನಾವೆಲ್ಲ ನೋಡೇ ಇರ್ತೀವಿ. ಆದರೆ ಕೆಲವ್ರಿಗೆ GPR ಅಂದ್ರೆ ಏನು ಅಂತಲೇ ಗೊತ್ತಾಗಿರಲ್ಲ. ಅಂಥವರಿಗೋಸ್ಕರನೇ ನಾನು ಇವತ್ತು GPR ಅಂದ್ರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ, ಏನೇನೆಲ್ಲ ಕೆಲಸ ಮಾಡುತ್ತೆ ಎಲ್ಲ ನೀವು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲನೇದಾಗಿ GPR ಅಂದ್ರೆ ಏನು ಅಂತ ನೋಡೋದಾದ್ರೆ Ground Penetrating Radar ಅಂತಾರೆ. ಇದನ್ನು ಭೂಮಿಯ ಒಳಗಡೆ ಮುಚ್ಚಿ ಹೋಗಿರುವಂತಹ ಯಾವುದೇ ಅವಶೇಷಗಳನ್ನು ಪತ್ತೆ ಹಚ್ಚಲು ಬಳಸ್ತಾರೆ. ಉದಾಹರಣೆಗೆ ನೋಡೋದಾದ್ರೆ ನಮ್ಮ ಹಂಪಿಲಿರೋ ಪ್ರಾಚೀನ ದೇವಾಲಯಗಳೆಲ್ಲ ಮುಚ್ಚೋಗಿರುತ್ತೆ ಭೂಮಿ ಒಳಗಡೆ, ಅಥವಾ ಕಾಲುವೆಗಳು ಮುಚ್ಚೋಗಿರುತ್ತೆ, ಅದನ್ನು ಕೂಡ ಪತ್ತೆ ಹಚ್ಬೋದು. ಮತ್ತು ಲೋಹದ ಪದಾರ್ಥಗಳನ್ನು ಅಥವಾ ನಿಧಿಗಳೇನಾದ್ರು ಭೂಮಿಲಿದ್ರೆ ಅದನ್ನು ಕೂಡ ಪತ್ತೆ ಹಚ್ಬೋದು. ಮತ್ತು ಭೂಮಿಯಲ್ಲಿ ಸಮಾಧಿ ಏನಾದ್ರು ಮಾಡಿ ಮುಚ್ಚಿಟ್ಟಿದ್ರೆ ಅದನ್ನು ಕೂಡ ಆ ಮೂಳೆಗಳನ್ನೆಲ್ಲ ಅದು ಪತ್ತೆ ಹಚ್ಚುತ್ತೆ GPR. ಮತ್ತು GPR ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋದಾದ್ರೆ, GPR radar ಮುಖಾಂತರ ರೇಡಿಯೋ ತರಂಗಗಳನ್ನು ಮತ್ತು ಹೈ ಫ್ರೀಕ್ವೆನ್ಸಿ ಎಲೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ಗಳನ್ನು ಭೂಮಿಯ ಒಳಗಡೆ ಕಳಿಸುತ್ತೆ. ಆ ಭೂಮಿಯ ಒಳಗಡೆ ಕಳಿಸಿದ ತರಂಗಗಳು ರಿಫ್ಲೆಕ್ಟ್ ಆಗಿ ಬರುವಂಥ ಅಲೆಗಳು ಕೆಳಗಿರೋಂಥ ವಸ್ತುಗಳನ್ನು ತ್ರೀ ಡಿ ಮತ್ತು ಟೂ ಡಿ ಇಮೇಜ್ಗಳಾಗಿ ಚಿತ್ರಣ ಮಾಡುತ್ತೆ. ಮತ್ತು ಅವು ಯಾವ ಗಾತ್ರ ಇದೆ, ಯಾವ ಆಕಾರ ಇದೆ ಮತ್ತು ಭೂಮಿಯ ಮೇಲ್ಮೈಯಿಂದ ಎಷ್ಟು ದೂರ ಇದೆ ಎಲ್ಲವನ್ನು ಕೂಡ GPR ಪತ್ತೆ ಮಾಡುತ್ತೆ. ಇನ್ನು ಜಿ ಪಿ ಆರ್ನ ಎಲ್ಲೆಲ್ಲಿ ಬಳಸ್ತಾರೆ ಅಂತ ನೋಡೋದಾದರೆ, ಮೈನಿಂಗ್ಗಳಲ್ಲಿ ಖನಿಜ ಸಂಪತ್ತುಗಳನ್ನು ಪತ್ತೆ ಹಚ್ಚಲು ಕೂಡ ನಾವು ಜಿ ಪಿ ಆರ್ನ ಬಳಸ್ತಾರೆ. ಭೂಮಿಯ ಒಳಗಡೆ ಏನಾದ್ರು ಪೈಪ್ಲೈನು ಅಥವಾ ಗ್ಯಾಸ್ ಪೈಪ್ಲೈನು, ಕೇಬಲ್ಗಳೇನಾದ್ರು ಮುಚ್ಚೋಗಿದೆ ಅಥವಾ ಕಾಣದೇ ಇದ್ದರೆ ಅದನ್ನು ಕೂಡ ಪತ್ತೆ ಹಚ್ಚಲು ಕೂಡ ನಾವು ಜಿ ಪಿ ಆರನ್ನು ಬಳಸೋದನ್ನು ನೋಡ್ಬೋದು. ಜಿ ಪಿ ಆರ್ಗಳನ್ನೇನಾದ್ರು ಡ್ರೋನ್ಗಳೊಂದಿಗೆ ಮತ್ತು ಉಪಗ್ರಹಗಳೊಂದಿಗೆ ಜೋಡಣೆ ಮಾಡಿದ್ರೆ ಭೂಮಿ ಅಷ್ಟೇ ಅಲ್ಲದೆ ಚಂದ್ರ ಮತ್ತು ಮಂಗಳ ಗ್ರಹದಲ್ಲಿರುವ ಸಂಪತ್ತನ್ನು ಹುಡುಕಲು ಸುಲಭ ಆಗುತ್ತೆ.